ಹಲೋ ಹೇಳಿ ಹಲೋ ಹಲೋ ಹೇಳಿ ಸರ್ ಪ್ರಥಮ ಅವರ ಖಂಡಿತ ನಾನು ಹೇಳಿ ಏನು ಮನೆ ಏನು ಇದು ದೇವಸ್ಥಾನದ ಏನೋ ಗಲಾಟೆ ಏನಾಗಲಾಟ ನಿಮ್ಮ ಇನ್ಸ್ಪೆಕ್ಟರ್ ಯಾವ್ದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ಮ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡೋಕೆ ಆಗಿಲ್ವಾ ನಿಮ್ಗೆ ಒಂದು ಮಾತು ಹೇಳ್ತಾ ಹೇಳಿದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನಿಲ್ಲ ಒಂದು ಸತ್ಯ ಹೇಳ್ತೀನಿ ಎಲ್ಲವೂ ರೆಡಿ ಇದೆ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನೆನ್ನೆ ಏನಾರು ಕೊಟ್ಟಿದ್ದೀನಿ ಅಂತ ಅನ್ಕೊಳ್ಳಿ ಸುಮ್ನೆ ಏನಾಗ್ತಿತ್ತು ಹೇಳಿ ಏನೋ ಆಗ್ತಾ ಇರಲಿಲ್ಲ ಕೂತ್ಕೊಳಕು ಒಂದ್ ನಿಮಿಷ ಕಾಗೆ ಕೂತ್ಕೊಳಕು ಹಣ್ಣು ಬಿಡಕು ಒಂದೇ ಆಗತ್ತೆ ಅವನ್ಗೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು ಎಲ್ಲಾ ಹ್ಮ್ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಇದೆಲ್ಲ ಒಂಥರ ಸ್ವಲ್ಪ ಇವನು ಆ ಬೋಳಿ ನನ್ನ ಮಗ ಅವ್ನ್ ಬುಲೆಟ್ ಮಗನ್ ಜೊತೆ ಓದ್ತಿಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿನ್ಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರತಾಮ್ ಅವನೇ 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 ಇನ್ಫಾರ್ಮೇಷನ್ ಕೊಟ್ಟು ಕರ್ಸಿಯೋದೆಲ್ಲದೂ ಅಣ್ಣ ಒಂದ್ ನಿಮಿಷ ಮೂವತ್ ಸೆಕೆಂಡ್ ಕೇಳಿಸ್ಕತ್ತೀರಿ ಆಮೇಲೆ ಮಾತಾಡ್ತೀನಿ ಹ್ಮ್ ನಾನು ಅವನನ್ನ ಬ್ಲೇಮು ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ವಿಷಯ ಒಂದ್ ತಿಳ್ಕೊಳ್ಳಿ ಫೋನ್ ಮಾಡಿ ಕರೆದಿತ್ತು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದ್ ತಿಳ್ಕೊಳ್ಳಿ ತಪ್ಪು ತಿಳ್ಕೊಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡು ಮಾತ್ರ ದುಡ್ಡು ತಗೊಳಲ್ಲದಕ್ಕೂ ನಾನು ದುಡ್ಡು ಇಸ್ಕೊಂಡು ಹೋಗ್ತೀನಿ ಈವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನಲ್ಲ ಸಿನಿಮಾ ಐದಾರು ಕೋಟಿ ಸಿಕ್ಕಾಕ್ಟೈತೆ ನಾನು ಲೋಕಕ್ಕೆ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಗಳು ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗಿತ್ತಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ದೇವಸ್ಥಾನ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಹತ್ರ ಯಾವ ಮುಚ್ಚು ಮಾಡಿ ಬಟ್ ಇದು ಎಲ್ಲೂ ಹೋಗೋದ್ ಬೇಡ ಅಣ್ಣ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಎರಡ್ ಮೂರ್ ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಬಟ್ ಎರಡ್ ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೇನ್ ಪ್ರಶ್ನೆ ಏನಪ್ಪ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರತ್ರ ಹತ್ರ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನೀನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತ್ಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು

ನೇರವಾಗಿ ಹೇಳ್ತೀನಿ ಯಾವ ಮುಚ್ಚು ಮರ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತಾರೆ ಬರೀ ಐವತ್ತು ನೂರು ಕೋಟಿ ಹಾಕೋರ್ ಬರ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರ್ ಬೀದಿ ಬಂದ್ಬಿಡ್ತಾರೆ ಇದು ಗೆ ದುಡ್ಡಿಲ್ಲ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ ಲೀಸ್ಟ್ ಡಿಜಿಟಲ್ ಅವ್ರು ಯಾರು ವಿಶ್ವಾಸಕ್ಕೆ ಇಟ್ಕಳ ಅನ್ನ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರೂ ಅವ್ರ ಜೊತೆ ನಾನು ವಿಶ್ವಾಸವಾಗಿ ಅಣ್ಣ ಅಷ್ಟೇ ಇದ್ರ ಬೇರೆ ಇಲ್ಲ ಸಾರ್ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ದೇವ್ರ ಕೆಲ್ಸ ಅಲ್ವಾ ಬರ್ತೀನಿ ಅಂತ ತಂದೆ ಅಲ್ಲಿ ಏನಾಯ್ತು ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಗಿಂತ ದೇವ್ರ ದೊಡ್ಡವರು ಟ್ರಂಪ್ ದೊಡ್ಡವರು ಅಂದ್ರೆ ಅಲ್ಲಿ ಹೆಂಗಲ್ಲ ಜೋರಾಗಿ ನಗಾಕ್ ಶುರು ಮಾಡೋರು ಟ್ರಂಪ್ ದೊಡ್ಡವರ ದೇವ್ರ ದೊಡ್ಡವರು ಅಂದ್ರೆ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಅಷ್ಟು ಎಲ್ಲ ಆಮೇಲೆ ಮೋದಿ ನಂಗಡಿ ದೇವ್ರಿಗೆ ಹೋಗ್ಲಾ ಅಂದ್ರೆ ಆ ನಿಮ್ ಮಾತ್ ಕೊಡಕ್ ಆಗ ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ನಿಮ್ಮನ್ನ ನಿಮ್ನ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ அட்யாரு குடுதிர்ல இது சத்தியா பூஜை

ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಆಫ್ ಆರ್ ಇಂದ ಅಲ್ಲೇ ಇದ್ದ ಬುಲೆಟ್ ನಿಮ್ ಜೊತೆಯಲ್ಲಿದ್ದ ಅವ್ರ ನನ್ ಜೊತೆಲ್ಲ ಪ್ರಶಸ್ತಿ ರೌಡಿಗಳಿದ್ದ ಹ್ಮ್ ಯಾರು ಹೇಳ್ತೀನಿ ಅಲ್ಲ ಅದೇ ಆಯ್ತು ನಾವು ಬರ್ಲೇಬೇಕು ಸರ್ ಬರಲೇಬೇಕು ಏ ಇಲ್ಲ ದಯ್ವಿಟ್ಟು ಬೇಡ ನಿಮ್ ಕೈ ಮುಗಿತಿನ್ ಬೇಡ ನನಗೂ ಅವರ್ಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಗೈ ಈ ಗಲಾಟೆಗಳಿಂದ ದೂರ ನನ್ನ ಮ್ಯಾಟ್ರೆ ಹಿಡಿದ್ರೆ ಅಣ್ಣ ಅಷ್ಟೇ ಸುಮ್ಮ ಖುಷಿ ಮಾಡೋ ತಗೋಬಿಡಿ ಯಾವಗಾದ್ರು ಹೂಂ ನನ್ನ ಲೈಫ್ ಅಲ್ಲಿ ಅವಕಾಶವಿ ಇರಲಿಲ್ಲಪ್ಪ ಹೂಂ ನನ್ನ ಲೈಫ್ ಅಲ್ಲಿ ಅವರಿಗೆ ಆಗತ್ತಿವಿ ಇಲ್ಲ ಅಂತಾ ಹೂಂ ಕಾರ್ ಡೋರ್ ಓಪನ್ ಮಾಡಿದ್ರೆ ಮುಂದ್ಗಡೆ ಇನ್ನಿಬ್ರು ಇನ್ನಿಬ್ಬರು ಬಂದು ನಿಂತಕೊಂಡ್ರು ಸರ್ ಒಂದು ನಿಮಿಷ ಬಂದು ಹೋಗಿ ಕರಿತಾರಾ ಕೇಳಿಸ್ತಾಲ್ವಾ ಇಲ್ಲ ಇಲ್ಲೋ ಮಾತ್ರ ವರ್ಷ ಬದಲಾಗೋ ಬು ಬು ಬುಲೆಟ್ ಅಲ್ಲಿ जावाಗಾ ಬುಲೆಟಾ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ 50 ಅಡಿ ದೂರದಲ್ಲಿ ರೌಡಿಗಳ ಜೊತೆಗಾತ ಯಾರ್ ನಮ್ಮ ಗಲಾಟೆ ಮಾಡಲ್ಲ ಅವರ ಜೊತೆ ಅವನು ಏನು ಬಿಡಸೋ ಅವನು ಏನಿದನ್ನೆಲ್ಲ ಸ್ಟಾಪ್ ಮಾಡು ಅಂತ ಹೇಳಲಿಲ್ಲ ಈ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಅಂತಿನಿ ಏನೇನ್ ವೆಪನೋ ಹೇಳ್ತೀನಿ ರೀ ಹೌದೆ ಕೂತ್ಕೊಂಡೆ ಅಣ್ಣ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ್ ಏನ್ ತಪ್ಪ ಮಾಡ್ತಾ ಇದೆ ಅಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೊಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ ತಪ್ಸಿದ್ ನಾನು ಅಣ್ಣ ಈ ವಿಷಯ ಗೊತ್ತಾ ನಿಮ್ಗ ಇದು ಹ್ಮ್ ಹ್ಮ್ ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನರ್ಕೊಂಡ್ ಹೋದೆ ಹ್ಮ್ ಅಣ್ಣ ದಯ್ವಿಟಿ ವಿಷಯಲ್ಲೂ ಹೊರಗಡೆ ಹೇಳ್ಬೇಡಿ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲ ಕರೆಕ್ಟ್ ಆಯ್ತು ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡು ಹೋಗು ಅದು ದೇವಸ್ಥಾನದಿಂದ ಐವತ್ತು ಅಡಿ ದೂರದಲ್ಲಿ ಎಲ್ಲ ಮಟನ್ ಇದು ಸರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡ್ ಕುತ್ಕೊಂಡು ಹಾ ಅವ್ರ ದೇವಸ್ಥಾನಕ್ಕೆ ಬಂದಿರುವ ದೇವಸ್ಥಾನ ಅಂದ್ರೆ ಇದಕ್ಕಲ್ಲ ಈ ಪೂಜೆಗೆ ಅಂತ ಕರ್ಸಿ ಎಲ್ಲಾನು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ವೆಜ್ ಊಟ ಇಷ್ಟಲ್ಲ ಅಂತ ಕರ್ಸಿದ್ರು ಹಾ ಅಣ್ಣ ಊರ ಮಧ್ಯ ಕಾರಣ ಅದು ಹಾ ನಾನು ಡ್ರೈವರ್ ಇಬ್ಬರೇ ಹೋಗಿತ್ತು ಹಾ ಓಯ್ ಕೂದ್ಕೋ ಹಾ ನನಗೆ ಯಾಕೆ ಹಿಂಗ್ ಮಾತಾಡ್ತ ಈಗ ಯಾರು ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀವಿ ಆಯ್ತು ಪ್ರಥಮ ಕೇಳಮ್ಮ ಅಂತ ನೀವು ಹೇಳಿದ್ರೆ ಕೇಳ್ಸ್ಕೊತೀನಿ ಹಾ ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ತಿಂಗಳಾಗಿತ್ತ ಹೇಳಿ ನಾನು ನೀವು ಯಾಕೆಂದ್ರೆ ಶಿಕ್ಷಣ ಒಬ್ರನ್ನೊಬ್ರು ಗೌರವಿಸ್ಕೊಡೋ ಪ್ರೀತಿ ಇದೆ ನನ್ನ ಜೊತೆಲ್ಲೇ ನಿಲ್ಲ ನಿಮ್ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ನಾನು ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನನ್ಗೂ ಸಂಬಂಧ ಇರಕೆ ನಿಮ್ಗೂ ಹೋರಾಟದ ಹಾದಿ

ಗೊತ್ತಿಲ್ವಾ ಗುಟ್ಟುಲ್ವಾ ಓದರ್ಶ ಏನೋ ಮಾತಾಡ್ತಿದೇ ನೀನು ಬಾಸ್ ಫೋರ್ ಅದೇ ನನಗೆ ಲಾಟิก್ ಕೊಡಿ ಅಂತ ಹೇಳಿದ್ನಲ್ಲ ಆ ಆ ಸರ್ ಕರೆಕ್ಟ್ ವಿಡಿಯೋ ನೋಡಿ ವಿಷಯ ತಿಳ್ಕೊಳ್ದೆ ಮಾತಾಡಿ ಬಿಡಿ ಫುಲ್ ವಿಡಿಯೋದಲ್ಲಿ ನಾನು ಹೇಳಿದ್ದು ಅಷ್ಟೇ ಪ್ರಾಬಾಬ್ಲಿ ಅಲ್ಲ ಹ ಏ ಏ ಏ ಏ ಏ ಅದೇನೈತಿ ಹೇಳಾ ಹಲೋ ಹಲೋ

ಎಷ್ಟಡಿ ಹೇಳಿ ಎರಡು 3 ಅಡಿ 3 ಅಡಿ ಅಂದ್ರೆ ಎಷ್ಟು? ಏನ ಎದುಗಡೆ ಅಂತ ಅನ್ಕೊಳ್ಳಿ. ಆ ಅರ್ಥ ಆಯ್ತಾ? ಹಾ. ಹಿಂಗೆ ಮಾತಾಡ್ತಾ ಇದ್ದಾಗ ಹಾ ವೆಪನ್ ಎಲ್ಲಾ ತೆಗೆದ್ರು. ಯಾವುದು ಗೊತ್ತಾ ಅಣ್ಣ ಚಾಕದು? ಹಾ. ಮಾಮೂಲಿ ಚಾಕಲ್ಲ ನೀವು ದರ್ಬಾರ್ ಸಿನಿಮಾ ನೋಡಿದಿರಾ? ಡ್ರಾ ಡಾ ಡ್ರಾಗರ್ ಅಂತಾರೆ. ಹ್ಮ್ ಡ್ರಾಗರ್. ಹಾ ಹಾ. ರಜನಿಕಾಂತ್ನದು సినిమాలో ಸುನಿಲ್ ಶೆಟ್ಟಿತ್ರ ಒಂದು ಡ್ರಾಗರ್ ಇರುತ್ತೆ ಗೊತ್ತಾ ಡ್ರಾಗನ್. হুম হুম. ಅದು ಒಳಗಡೆ ಬಂದೇ ಒಳಗ್ ಹಾಕ್ಬಿಟ್ರ ಲೈಫ್ ಫುಲ್ ನೀನು ಸರ್ ಬಿಡಕ್ ತಪ್ಪಾಗಿ ಮಾತಾಡ್ತಾ ಇದ್ರೆಸ್ಟ್ಮೆಂಟ್ ಸಾಲ ಹಾಕಿದೀನಿ ಮಾಡ್ಬೇಕು ನನ್ ಎಲ್ಲ ಹೊಸ ಏ ನಿಂಗೇನ್ ಕಷ್ಟ ಹೇಳ ನಾನ್ ಸಾಲ್ವ್ ಮಾಡ್ತೀನಿ ಬಾಸ್ ಬಗ್ಗೆ ಮಾತಾ ಬೇಡ ಬಾಸ್ ದೇವ್ರು ಅಷ್ಟೇ ಈ ಒಂದ್ ಕೆಲ್ಸ ಮಾಡ್ರ ಒಳಗ್ ಹಾಕ್ಬಿಟ್ರೆ ಮನೆನೆ ಬೇರೆ ರುಂಡನೆ ಬೇರೆ ಮುಂದೆ ಏನ್ ಮಾಡ್ಕೋತ್ಯಾ ಏನ್ ಕಿತ್ಕೊಳಕ್ ಆಯ್ತೆ ಹಾಕ್ಲಾ ನೋಡ್ತ್ಯಾ ಡ್ರ್ಯಾಗರಾ ಹ್ಮ್ ಹೌದು ಒಂದಿತ್ತ ಎಲ್ಲ ಒಂದೋ ಎರಡ ಗೊತ್ತಿಲ್ಲ ಬಟ್ ಅದು ಕಣ್ ಮುಂದೆ ತೆಗದ್ರು ತೆಗೆದು ಓಪನ್ ಮಾಡಿ ಹಾಕ್ ಅನ್ನೋ ತರ ಬಂದ್ಬಿಟ್ಟಿತ್ತು ಅದು ಅಣ್ಣ ನಾನಾಗ ಏನಾದ್ರು ನಿಮ್ಗೆ ಒಂದು ವಿಷಯ ಗೊತ್ತಾ ಬುದ್ಧಿವಂತಿಕೆ ಅನ್ನೋದು ಒಂದು ಅಸ್ತ್ರ ಯಾಕೆ ಅಂದ್ರೆ ಬುಲೆಟ್ ಅಲ್ಲೇ ಇದ್ನಾ ಅವ್ನ ಎರಡೂವರೆ ಅಡಿ ಮೂರಡಿ ದೂರದಲ್ಲಿ ಕೂತಿದ್ದ ಏನು ಮಾತಾಡಿಲ್ಲ ಏನು ಮಾತಾಡಲಿಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ನ ವಿಷಯ ಹೇಳಿ ಮಾತಾಡ್ಬೇಡಿ ನಾನ್ ಹೇಳಲ್ಲಪ್ಪ ಎಸ್ ಪಿ ಫೋನ್ ಮಾಡಿದ್ರು ಅವ್ರು ಕೇಳದಾಗ ಇದ್ ಕೊಡ್ತೀನಿ ನಾನು ಇಲ್ಲಾನು ಸಿ ಡಿ ಆರ್ ತಗ್ಸ್ತಾರೆ ಗೊತ್ತಾಗುತ್ತದು ನಾನ್ ನಿಮ್ ಮೇಲೆ ಏನ್ ಹೇಳಿಲ್ಲ ಇನ್ ಎರಡು ದಿನ ಬಿಟ್ಟು ನಾನು ಮಾತಾಡ್ತೀನಿ ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗದಲ್ಲಿ ಗಲಾಟೆ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಮನೆಯವ್ರಿಗೆ ಇನ್ಸ್ಪೆಕ್ಟರ್ ಮತ್ತೆ ರೂರಲ್ ಫೋನ್ ಮಾಡಿದ ನಿಜಾನ ಯಾಕಂದ್ರೆ ಅವರೇ ಹೇಳಿದ್ರು ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಸ್ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕೈತ್ರಿ ಎಲ್ಲಾ ಪೊಲೀಸ್ ಕೆಟ್ಟವ್ರು ಅಂತ ಅದಿಕ್ ಪಾಶ್ವರ್ ಹಿಂಗ್ ಮಾಡಿದ್ರು ಡಿ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದು ಮೆಸೇಜ್ ಕಳ್ಸೋರು ಐ ಮೀನ್ ಇನ್ಸ್ಪೆಕ್ಟರ್ ಸಿಪಿಐ ಏನೋ ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸೋರು ನಾನ್ ನೋಡಿದ ತಕ್ಷಣ ನೋಡ್ದೆ ಮಾತಾಡಕ್ ಹೋಗ್ಲಿ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲ ಹೇಳ್ದೆ ನಿಜನ ಪ್ರಥಮ ನಂತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದಿರು ಅವ್ರ ಮಾಹಿತಿ ಕೊಟ್ಟಿದ್ದಾರೆ ನನ್ ಸತ್ಯನ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಅದಾದ್ಮೇಲೆ ನಾನ್ ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ನ ಅದೇ ಅಷ್ಟೊತ್ತಿಗೆ ಎಸ್ ಪಿದ್ ಎರಡು ಮಿಸ್ ಕಾಲ್ ಇತ್ತು ಎಸ್ ಪಿದು ಮತ್ತೆ ಅಲ್ಲಿಂದ ಮುಂದೆ ಬರೋಕೆ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸು ಬರ್ಲಾ ಆಲ್ರೆಡಿ ಕಮಿಷನರ್ ತನಕ ಹೋಗಿದ್ದಿ ಅಂತ ಏನಿದು ಅಂತ ಕೇಳಿದ್ರು ನಾನು ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವ್ರು ಅದಕ್ಕೆ ನಾನು ಅಂದೇ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿ ಬಿಡಿ ಯಾಕೆ ನೀವೆಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದ್ದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲ ಕರ್ನಾಟಕ ಸರ್ ಚಿತ್ರರಂಗದಲ್ಲಿ ಯಾಕೆ ಸರ್ ಇವೆಲ್ಲ ಇಲ್ಲ ನೈಂಟೀಸ್ ಏಟಿ ಸಿನಿಮಾದಲ್ಲಿ ಅದಾದ್ ತಕ್ಷಣ ಕಟ್ಟ ಆದ ತಕ್ಷಣ ಸಾಧಕ್ ಭಾಷೆ ಅವರು ಮೆಸೇಜ್ ಕಳಿಸ್ರು ಡಿಯರ್ ಪ್ರಸಮ್ ನಿಮ್ ಡಿಸಿಷನ್ ನೀವು ತಗೊಳಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರೆ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವ್ ಬಂದ್ರು ಸಂತೋಷ ಅಂದ್ರೆ ನಿಮ್ಮ ಬರ್ತೀವಿ ಬಿಟ್ಟು ಅದನ್ನು ಒದ್ ಮಾಡ್ತೇನೆ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮಗೆ ಕಲಾವಿದರ ರಕ್ಷಣೆ ಮುಖ್ಯ ಅಂದ್ರು ಎಲ್ಲ ಹೆಂಗ್ ಹೇಳೋದು ಇಂಥವ್ರು ಇರ್ತಾರಲ್ಲ ನಾನು ಏನ್ ಹೇಳದೆ ಅಂದ್ರೆ ಸರ್ ಐ ಫೀಲ್ ಬ್ಯಾಕ್ ದಯಮಾಡಿ ಕ್ಷಮಿಸಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತು ಅವ್ರದ್ದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಸೈಮ್ ಫ್ರೀ ನೈ ಮಾಡಿ ನಾನೇ ಮಾತಾಡ್ತೀನಿ ನಾನು ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಮೈಗ್ರೀನ್ ಆಗಿದೆ ಮೈಗ್ರೀನ್ ಅಂದ್ರೆ ತೋರ್ಸ್ಬಿಟ್ರೆ ಇವೆಲ್ಲ ಭಯ ನಮ್ಗೆ ಹೇಳದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರೆ ಮಿಸ್ ಕುಡಿದ್ರು ತಳಗಿಲ್ ಬಿಟ್ಟು ಅಥವಾ ಮಾಡ್ತಾರ ಅವ್ರು ಅವ್ರು ಮಾಡ್ತಾರೆ ಹೇಳಕ್ಕೂ ಆಗಲ್ಲ ಆಮೇಲೆ ಏನ್ ಗೊತ್ತ ಈ ತರ ಎಲ್ಲ ಆಗಿದ್ದು ಹ್ಮ್ ನೀವ್ ಎಲ್ಲಾರು ನೋಡಿದಿರ ಪ್ರಥಮ ಗಲಾಟೆ ಮಾಡ್ಕೊಂಡ್ ಅವ್ ನಿಂಗ್ ಎಲ್ಲಾರು ನೋಡಿದೀರಾ ಅಲ್ಲಾ ನಿನ್ಗೆ ನಾ ಸೆಕ್ಯೂರಿಟಿ ಕೊಡ್ಬೇಕ್ ಇರೋಲ್ಲಕ್ಕ ಒಬ್ಬ ಸೆಲೆಬ್ರಿಟಿ ಈ ತರ ಆದ್ರೆ ನಿಂಗ್ ಸೆಕ್ಯೂರಿಟಿ ಕೊಡ್ಬಾ ಅವ್ರ ಮರ್ಯ ಅವ್ರು ಇಟ್ಟಿಲ್ಲ ಅದಾದ್ಮೇಲೆ ಹಾ ಮೆನ್ನೆ ಬೆಳಗ್ಗೆಯಿಂದ ಎಲ್ಲಾರು ಬಂದ್ರು ಯೂಟ್ಯೂಬರ್ಸ್ ಯಾರ್ ಪ್ರೋಗ್ರಾಮ್ ಕರ್ದಿರಲ್ಲ ಸಾಲುಗ್ ಬಿಟ್ಟವಿಟ್ಟು ಎಲ್ಲೂ ಹೇಳ್ಬೇಡಿ ಹಾ ನೋಡಪ್ಪ ನಾನು ಬೀಳೋದು ಓಕೆ ಮೆಸೇಜ್ ಕಳ್ಸಿರೋ ವಾಟ್ಸ್ಆಪ್ ನೋಡು ಅಂತ ತೋರಿಸ್ತೆ ಅಲ್ಲ ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಕ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳ ತರ ನೋಡಿರೋರು ಫರ್ಗಡೆ ಬಟ್ ಹದಿನೈದು ಜನ ಇದಾರೆ ಕೇಳಿಸ್ಕೊಳ್ಳಿ ಅದಲ್ಲ ಅಲ್ಲ ಜೊತೆಗೇನಂದ್ರೆ ಸಿಡಿ ಆರ್ ತೆಗ್ಸ್ಬಿಟ್ರೆ ನನ್ ವೆಪನ್ ತೆಗೆದಿದ್ವು ಇಲ್ವೋ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ ಅಕ್ಕ ಹಿಂಗೆಲ್ಲ ಮಾಡತ್ತಪ್ಪಲ್ಲ ಸುಳ್ ಸುಳ್ ಹೇಳತ್ತಪ್ಪಲ್ಲ ನನಗೇನ್ ಗೊತ್ತಪ್ಪ ಅಜಿ ತಾತ ಎಲ್ಲ ಮೈಸೂರಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಉಟ್ಟು ಬಟ್ಟೆ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಬಿಡ್ರೆ ಏನ್ ಮಾಡೋದು ನಾಳೆ ನೀನ್ ಚುಚ್ಚಿದ್ರೆ ಹೆಂಗ್ ಯಾರು ಗೊತ್ತಾಗತ್ತೆ ನಾಳೆ ದಿವಸ ಏನೋ ಬೇರೆ ಕಡೆಯಲ್ಲಿ ಚುಚ್ಚು ಬಿಟ್ರೆ ಏನ್ ಮಾಡೋದು ಮಾತಾಡುತ್ತೆ ಕೇಳಿಸ್ಬಿಡ್ ನಿಮಿಷ ಈಗ ನನ್ನ ಸಮಸ್ಯೆ ಏನ್ ಹೇಳ್ದೆ ಈಗ ಅಲ್ವಾ ಸರಿ ನಾಳೆ ಬೆಳಿಗ್ಗೆ ನನ್ ಕಂಪ್ಲೇಂಟ್ ಕೊಟ್ರೆ

ಈ 나ಣೆ ಅವರ പേരിൽ ಇರುತ್ತೋ ಕ್ಯಾನ್ಸಲ್ ಅಂತ ಹೊರಣೆ ಬರ. ಹಾ. ಯಾರ್ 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 ಮೇಲೋ? ಯಾರದು ರಾಜರಷ್ಟ್ರ ನಗರದ ಕೇಸಸ್ ಇದೆಯಲ್ಲ ದರ್ಶನ್ ಸರ್ದು. ಎಲ್ಲ ಏನನ್ ಕಥೆ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅಂತ ಕಥೆ. ಅದಕ್ಕೆ ಅಯ್ಯೋ ಮಾಯಾ ನೀನು ಜೀವ ಉಳಿದ್ರೆ ಓಕೆನಾ? ಅದಸಿ ದಟ್ ಇಸ್ ಪರ್ಸನ್ಲೋ. ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳಿಸಕ ಆಗಲ್ಲ, ಅವರು ಉಳಿಸಕ ಆಗಲ್ಲ. ಇಲ್ಲ ಇಲ್ಲ. ನೀನು ಅಂತ ಅಲ್ಲ. ಈ ಸಮಸ್ಯೆ ಹೇಳ್ತೀನಿ. ನನಗ್ ನನ್ ಸಿನಿಮಾ ರಿಲೀಸ್ ಆಗಬೇಕು ಈಗ. ಹಾ. ಈ ಸಂದಿನಲ್ಲಿ ನೀವು ಹೇಳ್ತೀನಿ ಕೇಳಿ ಫಸ್ಟ್ ಡೇ ವಿತ್ ಯು ರಿಲೀಸ್ ಗೆನ್ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಜಡ್ಜ್ಮೆಂಟ್ ಬರ್ಲಿ ನನಗೆ ನನಗೆ ಫಸ್ಟ್ ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಬಿಟ್ರೆ ನಿಂಗೆ ಏನ್ ಮಾಡ್ತೀಯ ಆಮೇಲೆ ಅವ್ರು ಹೋಗಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರಲ್ಲ ಯಾರತ್ರ ಬರ್ಲ ಲೈಫಲ್ಲಿ ಯಾರು ಸೇರ್ಸಲ್ಲ ನಾನು ಯಾರತ್ರ ಮಾತಾಡ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಬಿಡೋ ಬಿಟ್ಟ ನನ್ ಕತೆ ಬಿಟ್ಟು ನಾನು ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ನಾಳೆ ಕೇಳಿಸ್ಕೊಡಿ ಈಗ ನಾಳೆ ನಾನ್ ನಿಮ್ಗೆ ಕೊಟ್ಟೆ ಅಂತ ಅನ್ಕೊ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಅಷ್ಟು ಜನ ಒಳಗೋಯ್ತಾರೆ ಒಂದ್ ಹದಿನೈದು ಜನ ಹುಡುಗರು ಇದ್ರು ಏನೇ ಬರೀ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ಲೀಸ್ಟ್ ಹೌಸ್ಕೊಂಡಿದ್ರು ಅದ್ ಏನೋ ಗೊತ್ತಾಗ್ಲಿಲ್ಲ ನಂಗೆ ಆಮೇಲೆ ಇದ್ರ ಸುಮ್ನೆ ಇದೆ ಹಂಗೆ ನಡ್ಕೊಂಡ್ ಬಂದಿದ್ರ ಇಲ್ಲ ದೂರದಲ್ಲಿ ನಿಲ್ಸ್ಕೊಂಡು ಒಂದೊಂದರ ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಐತೆ ಅಲ್ಲ ಕರೆಕ್ಟ್ ಅಲ್ಲ ಇನ್ ವೆಹಿಕಲ್ ಅಲ್ವಾ ವೆಹಿಕಲ್ ಇಲ್ಲಿ ಬಂದಿದ್ರಾ ಆಹ್ಹ್ ನನಗ್ ಗೊತ್ತಿಲ್ಲ ಅಣ್ಣ ನಾವೆಲ್ಲ ನೋಡಕ್ಕೊಳ್ಳಿ ಬಟ್ ಇವನು ನಾನು ಇವನು ಬುಲೆಟ್ ಮಗನ್ ಎಲ್ಲ ಗೊತ್ತಲ್ಲ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳಕ್ಕೋಳಿ ಕೇಳ್ಸ್ಕೊಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ನೆ ಈಗ ದಯವಿಟ್ಟು ಕೇಳಿಸ್ಕೊಳಿ ಈಗ ಇನ್ ಎರಡು ದಿನಕ್ಕೆ ಎರಡು ದಿನಕ್ಕೆ ಇದಾಗತ್ತೆ ಯಾವುದೋ ಅವ್ರ ಎಸ್ಪಿ ಸತತ ಫಾಲೋಅಪ್ ಮಾಡ್ತಾನೆ ಇದಾರೆ ನೀವು ನಾನು ಯೋಚನೆ ಮಾಡದೆ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಮ್ಗ್ ಆಲ್ರೆಡಿ ಮಾಹಿತಿ ಬಂದಿದೆ

ಅಲ್ಲ ಹಾಕಿಕ್ ಬಿಡ್ರೆ ಅಲ್ಲ ಅಲ್ಲ ಕುಡಿದ್ರೆ ಕುಡಿದ್ರೆ ಆಗಿಕ್ ಬಿಡಿದ್ರೆ ಏನ್ ಮಾಡ್ತೀಯಾ ಹಾಕಿ ಬಿಡಿದ್ರೆ ಮಾಡ್ತಾ ಇದ್ದೆ ಸಮಸ್ಯೆ ಅದರ್ವೈಸ್ ಐ ಆಮ್ ನೋವರ್ ರಿಲೇಟೆಡ್ ನನ್ ಏನ್ ಬಟ್ ಆದರೂ ಇನ್ನೊಬ್ಬ ಬಿಗ್ ಬಾಸ್ ಅಲ್ಲಿ ಇದ್ದೋನು ಆಮೇಲೆ ಒಬ್ಬ ಸೆಲೆಬ್ರಿಟಿ ಒಬ್ಬ ಸೆಲೆಬ್ರಿಟಿಗೆ ಈ ತರ ಆದ್ರೆ ಇನ್ ಸಾಮಾನ್ಯ ಜನರ ಗತಿ ಅನ್ನೋದು ನಮ್ ಚಿಂತೆ ಬೇರೆ ಏನೂ ಇಲ್ಲ ಹ್ಮ್ ಯಾರು ಇವರು ಫ್ಯಾನ್ಸು ಸೊ ಒಂದು ವರ್ಷ ನಡೀತಾನೆ ಇದೆ ಹೋರಾಟ ಇದು ಇವ್ರಿಗೆ ಅದೇನು ಅಂತ ಹೇಳಿದ್ರೆ ಅವರು ದೇವರು ಒಂದು ಸಲ ಮಾಡಿದ್ರೆ ನಿನ್ ತಲೆ ದೇಹದಲ್ಲಿ ಇರಲ್ಲ ಇದು ಫಿಕ್ಸ್ ಬರ್ದಿಟ್ಕೊಂಡಾಗ ಹಂಗೇಳ ಹಲೋ ಹಲೋ ಇದು ನನ್ನ ರಕ್ಷಕ ಅಲ್ಲ ಅಲ್ಲ ರಕ್ಷಕ ಇದ್ನ ಇದನ್ನ ಹೇಳ್ದಾಗ ರಕ್ಷಾ ಬುಲೆಟ್ ಇದ್ನ ಇದನ್ನ ಹೇಳ್ದಾಗ ಮೂರು ಮೂರು ವರ್ಡಿ ದೂರದಲ್ಲಿ ಇತ್ತ ಕೇಳ್ಸಿ ಕೇಳ್ಸಿತ್ತದಲ್ಲ ಆ ನಿಮ್ ಕಾಲಕ್ ಬೇತೀನಿ ದಯವಿಟ್ಟು ಈ ವಿಷಯಲ್ಲೂ ಬೇಡ ಯಾಕೆಂದ್ರೆ ನಾಳಿದ್ದು ನಾನೇ ಲೀಗಲ್ ಆಗಿ ಕಮಿಷನರ್ ಭೇಟಿ ಮಾಡ್ತಾರೆ ತಪ್ಪಿದೆ ಈಗ ದಯವಿಟ್ಟು ಈ ವಿಷಯ ನಿಮ್ಮ ಕೈ ಮುಗಿತೀನಿ ಆ ಒಂದು ಅಲ್ಲಲ್ಲ ಯಾಕೆ ಅಂತ ಹೇಳ್ತೀನಿ ಒಂದ್ ನಿಮಿಷ ನೀವೆಲ್ಲೂ ಲೈವ್ ಮಾಡಬೇಡಿ ನಿಮ್ಗೆ ನೋಡಿ ನಾನ್ ನಿಮ್ಗೆ ಏನೂ ಕೇಳಿಲ್ಲ ಯಾವತ್ತು ನಿಮ್ಮ ಹತ್ರ ನಿನ್ಗೆ ತೊಂದ್ರೆ ಮಾಡ್ಬೇಕು ಅನ್ನೋ ನನಗೇನು ಉದ್ದೇಶ ಇದೆ ತೊಂದರೆ ಆಗಿದೆ ಅಂತ ಫೋನ್ ಮಾಡಿದ್ದೀನಿ

ಮತ್ತೆ ಒಂದು ಒಂದು ವರ್ಷ ಆದ್ರೂ ಜಾಸ್ತಿ ಶೀಟ್ ಹಾಕಿಲ್ಲ ಅಂತಂದ್ರೆ ಒಂದ್ ವರ್ಷ ಜಾಸ್ತಿ ಶೀಟ್ ಹಾಕಿಲ್ಲ ಅಂತಂದ್ರೆ ಮತ್ತೆ ಮೂರ್ ಆದ್ಮೇಲೆ ಡಮ್ಮಿ ಕೇಸದ ಮುಗಿದೋತ್ ಕೆಲಸ ಅಂತ ಈಗ ರಿಪೀಟೆಡ್ ನಿನ್ಗೆ ಡ್ರಾಗರ್ ಇಟ್ಟವ್ರೆ ಅಲ್ಲ ನಾಳೆ ನಾಳಿದ್ ಯಾವಾಗ್ಲಾದ್ರು ಹದಿನೈದು ಬಿಟ್ಟು ನೀನ್ ಸಿಕ್ಕೋ ಅಥವಾ ಮನೆಗೆ ಹುಡ್ಕೊಂಬಂದು ಚಾಕಿ ಹಾಕ್ರೆ ಏನಪ್ಪಾ ಮಾಡ್ತೀಯಾ ಬರಕಾಲ ಬಿಡಿ ಮನೆಗೆಲ್ಲ ಬೇರೆ ಸರಿ ಆಯ್ತು ಆಯ್ತು ಏನೋ ಏನೋ ಮಾಡ್ಕೋ ಬಟ್ ಒಂದಂತೂ ನಿಜ ವಿ ಆರ್ ಯುವರ್ ವೆಲ್ ವಿಶರ್ಸ್ ವಿ ಆರ್ ಯುವರ್ ವೆಲ್ ವಿಶರ್ಸ್ ವಿ ಆರ್ ಕನ್ಸರ್ನ್ ಅಬೌಟ್ ಯು ಎರಡು ಎರಡು ವಿಷಯ ಹೇಳ್ತೀನಿ ಕೇಳಿ ಇಲ್ಲಿ ರಕ್ಷಕ್ ಫೋನ್ ಮಾಡ್ಕೊಡೋ ಕೇಳ್ಕೊಂಡ ಅದೆಲ್ಲ ಬಿಟ್ಟಾಕಿ ಈಗ ನಾನೇನ್ ಹೇಳಕೊಡ್ತೀನಿ ಏನ್ ಕೇಳ್ಕೊಂಡ ರಕ್ಷಾ ಬುಲೆಟ್ ಅಣ್ಣ ನೀವೇನು ಮಾತಾಡ್ಬೇಡಿ ಅಣ್ಣ ಇದು ಹೇಳಿದ್ರೆ ಏನ್ ಹೇಳಿದ್ರೆ ಹೇಳು ಅಟ್ಲೀಸ್ಟ್ ಅಲ್ಲ ಅವ್ನು ಹೇಳಿದ್ದು ಹೇಳಿದ್ರಣ್ಣ ಪ್ರಥಮಣ್ಣ ನೀವೇನು ಮಾತಾಬೇಡಿ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಬಟ್ ನೀವೇನಾದ್ರು ಅಟ್ಲೀಸ್ಟ್ ಸ್ಟೇಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ನನ್ನ ಕರೀತಾರೆ ನಾನು ಆನ್ಸರ್ ಮಾಡ್ಬೇಕತ್ತೆ ಹೌದು ಇಲ್ಲ ಹೇಳಬೇಕಾಗತ್ತೆ ಕರಿಯರ್ಗೆ ಎಫೆಕ್ಟ್ ಆಗುತ್ತೆ ಅಂದ್ರೆ ನೋಡಪ್ಪ ನಾನ್ ಹೇಳಲಿ ಬಿಡ್ಲಿ ಅವ್ರ್ ನೋಟ್ ಮಾಡ್ಕೊಂಡವ್ರೆ ನಾನು ಏನ್ ಮಾಡಿದ್ವಿ ದಯವಿಟ್ಟು ಇನ್ ಮೂರ್ ದಿನ ಆದ್ಮೇಲೆ ಎನ್ಕ್ವೈರಿ ಶುರು ಮಾಡಿ ಅಂತ ಹೇಳಿದ್ವಿ ಅವರು ಡೆಫಿನೆಟ್ಲಿ ಆ ಏರಿಯಾ ಸ್ಥಳ ಮಾಜರ್ ಮಾಡಿದಾಗ ಸಿಆರ್ ತಕ್ಷ ಇಲ್ಲಿ ಯಾವ್ ಬದ್ನಾಯಕ ಅಂತ ಪ್ರಥಮ ಹೇಳಿದ್ರು ನಿಲ್ಸಕ್ಕಾಗಲ್ಲ ಯಾರು ಹೇಳಿದ್ರು ನಿಲ್ಸಕ್ ಆಗಲ್ಲ ನಾನದನ್ನ ಮೀಡಿಯಾಗ ಹೋಗೋದು ತಡೆದಿಟ್ಟಿದ್ದೀನಿ ಯಾಕೆಂದ್ರೆ ನೂರ್ ಜನ ಫೋನ್ ಮಾಡ್ತಾರ ಡೈಲಿ ನಿಜನ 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 ಅಂತ ನಾನು ಇಲ್ಲ ಇಲ್ಲ ಅಂತ ಇಟ್ಟಿದ್ದೀನಿ ಯಾಕೆ ಅಂದ್ರೆ ಎಷ್ಟು ಅಂತ ಹೇಳಿ ಯಾಕೆಂದ್ರೆ ಇವ್ರಿಗೆ ಇಲ್ಲಿ ಮಾಹಿತಿ ಹೋಗೈತೆ ಅಲ್ಲಿ ಎಸ್ ಪಿ ಎಲ್ಲ ಹೋಗಿ ಚೆಕ್ ಮಾಡ್ಕೊಂಡ್ ಬಂದವ್ರು ಲ್ಯಾಂಡ್ ಅಲ್ಲ ಅವ್ರಿಗೆಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ ಇದೆ ಹೇಳಿ ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ್ದಾರೆ ಎಲ್ಲರೂ ಹೇಳಿದ್ದಾರೆ ಎಸ್ ಆಗಿದೆ ಇನ್ಸಿಡೆಂಟ್ ಅಂತ ನಾನು ಅದಕ್ಕೇನೆ ಅದಕ್ಕೇನೆ ನಾನು ಇನ್ಸ್ಪೆಕ್ಟರ್ ಕೇಳಿದೆ ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಏನು ಮಾಡಕ್ಕಾಗತ್ತೆ ಆಮೇಲೆ ಇನ್ಸ್ಪೆಕ್ಟರ್ ಇನ್ನೊಂದು ಕಳವಳ ಏನು ಅಂತಂದ್ರೆ ಏನೋ ಆಳ ಹೋಗ್ಲಿ ದಮ್ಗೆ ಹಿಮಕಿ ಬಿಡಿ ಹೋಗ್ಲಿ ಏನೋ ಬುದ್ಧಿ ಹೇಳ್ಬೋದಾಗಿತ್ತು ವೆಪನ್ ಮಾಡಿ ಒಂದ್ ನಿಮಿಷ ಹೇಳ್ತೀನಿ ಉತ್ತರ ಕೊಡಿ ಆಮೇಲೆ ಮಾಡಿ ನಾನು ಎರಡು ಪ್ರಶ್ನೆ ಉತ್ತರ ಕೊಡಿ ಈಗ ನಾಡಿದ್ದು ಒಂದೇ ಹೇಳ್ತೀನಿ ಕೇಳಿ ಇನ್ನೊಂದು ಈ ಈ ವಾರದಲ್ಲಿ ಇದ್ ಬಂದ್ಬಿಡುತ್ತಂತೆ ಇವತ್ ಇವತ್ತು ಪೋಸ್ಟ್ಪೋನ್ ಆಯ್ತಲ್ಲ ಯಾವ್ದು ಜಡ್ಜ್ಮೆಂಟ್ ನಾನು ಇವತ್ತು ಬರುತ್ತೆ ಬಂದ್ಮೇಲೆ ನನ್ ಇದ್ದಿದ್ದೆ ಇದ್ದೆನ್ ಗೊತ್ತಾ ಯಾ ಯಾರು ಜಜ್ಮೆಂಟ್ ದರ್ಶನ್ ಜಜ್ಮೆಂಟ್ ಮಾಡ್ತಾ ಇದ್ಯಾ ಅದಕ್ಕೂ ಸಂಬಂಧ ದಯವಿಟ್ಟು ಮೇಲೆ ದರ್ಶನ ಅವ್ರ ಮೇಲೆ ಯಾವತ್ತೂ ಬೇಸರ ಇಲ್ಲ ದ್ವೇಷ ಇಲ್ಲ ಕೋಪ ಇಲ್ಲ ಅದೇನಂತಾರೆ ಗೊತ್ತಾ ಈಗ ಅಟ್ಲೀಸ್ಟ್ ಬೇಲ್ ಕ್ಯಾನ್ಸಲ್ ಆಯ್ತು ಅಂದ್ರೆ ವೆಪನ್ಸ್ ಎಲ್ಲ ಇಟ್ಟಿದ್ದಕ್ಕೆ ಪ್ರಥಮ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕ್ಯಾನ್ಸಲ್ ಆಯ್ತು ಅಂತ ಜನ ಪ್ರಾಣ ನನ್ ಮುಖ್ಯ ಅಲ್ವಣ್ಣ ಎಲ್ಲದಕ್ಕೂ ಎಲ್ಲವೂ ದಾಖಲೆ ಇದೆ ಎಲ್ಲರೂ ವೆಪನ್ಸ್ ಎಲ್ಲ ಎತ್ಕೊಂಡ್ ಬಂದಿದ್ದೆಲ್ಲ ಐತೆ ಹಂಗಿದ್ರು ನನ್ ಸುಮ್ನೆ ಇರುವ ಹೆಂಗಿರ್ಣ್ಣ